ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಮಕ್ಕಳಿಗೆ ಎಕ್ಸಾಮ್ ಬರ್ತಾ ಇದೆ, ನಾನಿಲ್ಲಿ ಕೆಲವೆಲ್ಲ ಟೆಕ್ನಿಕ್ಸ್ ಹೇಳಿಕೊಡ್ತೇನೆ, ದಯವಿಟ್ಟು ಅದನ್ನು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಖಂಡಿತ ನಿಮ್ಮ ಮಕ್ಕಳು ಎಲ್ಲೋ ಒಂದ್ ಕಡೆ ಕಡಿಮೆ ಮಾರ್ಕ್ ಬರ್ತಾ ಉಂಟು, ಜಾಸ್ತಿ ಮಾರ್ಕ್ ಪಡಿಬೋದು ಅವರು, ಒಳ್ಳೆ ಒಂದು ಲಕ್ಷಣದಲ್ಲಿ ಅವರು ಬೆಳೆಯುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಇದನ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿದಾಗ ಅವ್ರಿಗೆ ಅವರ ಒಂದು ಎಜುಕೇಶನ್ ಅಲ್ಲಿರುವಂತಹ ಒಂದು ಸಮಸ್ಯೆಗಳು, ಪ್ರಾಬ್ಲಮ್ಸ್ ಏನು ಅದು ದೂರ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಬಹಳ ಸಿನ್ಸಿಯರ್ ಆಗಿ ಫಾಲೋ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆ, ಸೊ ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದೆ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ ಜೊತೆ ಒಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ಮೂರನೇ ತಾರೀಕು ಅಂದ್ರೆ ಮಾರ್ಚ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಐದರಿಂದ ನಾವು ಒಂದು ವಾಸ್ತು ಕ್ಲಾಸನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಆರಂಭ ಮಾಡ್ತಾ ಇದ್ದೇವೆ. ಇದು ಆನ್ಲೈನ್ ಕ್ಲಾಸ್ ಆಗಿರುತ್ತೆ. ಇಷ್ಟವರೆಗೆ ನಾವು ಆರು ಆರು ವಾಸ್ತು ತರಗತಿಗಳನ್ನ ಆಲ್ರೆಡಿ ಆನ್ಲೈನ್ ಅಲ್ಲಿ ಮುಗಿಸಿ ಆಗಿದೆ. ಇದು ಏಳನೇ ತರಗತಿ ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಬಹಳ ವಿಶೇಷವಾಗಿ ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ ಗಳನ್ನ ಒಳಗೊಂಡಂತಹ ಒಂದು ವಾಸ್ತು ಕೋರ್ಸ್ ಆಗಿರುತ್ತೆ. ಯಾರಿಗೆಲ್ಲ ತೀರಾ ಆಸಕ್ತಿದಾಯಕರಾಗಿದ್ದೀರಾ, ಯಾರಿಗೆಲ್ಲ ವಾಸ್ತುವಿನಲ್ಲಿ ಪ್ರೊಫೆಷನಲ್ ಆಗ್ಬೇಕಂತ ತುಂಬಾನೇ ಇಚ್ಛೆ ಇದೆ, ಖಂಡಿತ ಅವ್ರು ಬಂದು ನಮ್ ಜೊತೆ ಸೇರ್ಕೊಳ್ಬಹುದು, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಆ ಈ ಒಂದು ಕ್ಲಾಸ್ ಏನು ಆನ್ಲೈನ್ ಕ್ಲಾಸ್ ಇರ್ತದೆ. ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ZOOM ಆಪ್ ಮುಖಾಂತರ ನಡೆಯುತ್ತೆ. ವಾರದಲ್ಲಿ ನಾಲ್ಕು ದಿನ ನಡೆಯುತ್ತೆ. ಅನಂತರ ಈ ಕ್ಲಾಸ್ಗೆ ಸಂಬಂಧಪಟ್ಟಂತಹ ಪಿ ಡಿ ಎಫ್ ಫೈಲ್ ಮತ್ತೆ ಆ ನಿಮ್ಗೆ ರೆಕಾರ್ಡಿಂಗ್ ಅನ್ನ ಆರು ತಿಂಗಳ ಕಾಲ ರೆಕಾರ್ಡಿಂಗ್ ಅನ್ನ ಖಂಡಿತ ಕೊಟ್ಟೆ ಕೊಡ್ತೇವೆ. ಅದರ ಜೊತೆಗೆ ನಿಮ್ಮ ಫೀಸ್ಗೆ ಸಂಬಂಧಪಟ್ಟಂತೆ ನಾವು ಆ ಒಂದು ಇಂಗ್ಲಿಷ್ ಪುಸ್ತಕ ಅಂದ್ರೆ ವಾ ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಇಂಗ್ಲಿಷ್ ಪುಸ್ತಕ, ಮತ್ತೊಂದು ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಕನ್ನಡ ಪುಸ್ತಕವನ್ನ ನಿಮ್ಗೆ ಕಳ್ಸಿಕೊಡ್ತೇವೆ. ಬಹಳ ವರ್ತ್ ಆಗಿರ್ತದೆ, ಬಹಳ ವ್ಯಾಲ್ಯೂಯೇಬಲ್ ಆಗಿರ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಈ ಒಂದು ವಾಸ್ತು ಕ್ಲಾಸಿಗೆ ಆಸಕ್ತರು ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಇಲ್ಲಿ ಎರಡು ನಂಬರ್ ಕೊಟ್ಟಿದ್ದೇನೆ, ಒಂದು ಶಕುಂತಲಾ ಮೇಡಮ್ ಮತ್ತೊಂದು ಮಂಜುಳಾ ಮೇಡಮ್. ದಯವಿಟ್ಟು ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸಲಿಕ್ಕೆ ಪ್ರಯತ್ನ ಮಾಡಿ. ಇದರ ಒಂದು ಆ ಸಂಪೂರ್ಣ ಡೀಟೇಲ್ಸ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಅಲ್ಲಿ ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೊಳ್ಬಹುದು ಅಂತ ಹೇಳ್ತೇನೆ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಮೊತ್ತ ಮೊದಲನೇದಾಗಿ ಮಕ್ಕಳ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಈ ಟೆಕ್ನಿಕ್ಸ್ ಗಳನ್ನ ಏನಿದೆ, ನಾನು ಆ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ ನಾನು ಇಲ್ಲಿ ಉಡುಪಿಯಲ್ಲಿ ಒಂದು ಚಾನಲ್ ಇತ್ತು, ಸ್ಪಂದನ ಚಾನಲ್ ಅಂತ. ಓಕೆ, ಅದರಲ್ಲಿ ಎಂಟು ವರ್ಷಗಳ ಕಾಲ ಪ್ರೋಗ್ರಾಮ್ ಕೊಟ್ಟಿದ್ದೇನೆ, ನೇರ ಪ್ರಸಾರ ಎಂಟು ವರ್ಷಗಳ ಕಾಲ. ಅದರಲ್ಲಿ ಆನಂತರ ದೈಜಿ ವರ್ಲ್ಡ್ ಅಂತ ಒಂದು ಆ ನಮ್ಮ ಲೋಕಲ್ ಚಾನಲ್ ಇದೆ, ಅದು ಉಡುಪಿಯಲ್ಲಿದೆ. ಅದರಲ್ಲಿ ಒಂದು ಮೂರು ವರ್ಷಗಳ ಕಾಲ ಆಲ್ರೆಡಿ ಪ್ರೋಗ್ರಾಮ್ ಕೊಟ್ಟಿದ್ದೇನೆ. ಸೊ ಕಡಿಮೆ ಅಂದ್ರೆ ಕೂಡ ಮೂರು ಸಾವಿರದ ಇನ್ನೂರಕ್ಕೂ ಹೆಚ್ಚು ನೇರ ಪ್ರಸಾರಗಳನ್ನು ಆಲ್ರೆಡಿ ಕೊಟ್ಟಾಗಿದೆ ನಾವು. ಆನಂತರ ನಿಮ್ಮ ಬಿ ಟಿವಿಯಲ್ಲಿ ಪ್ರೋಗ್ರಾಮ್ ಕೊಟ್ಟಿದ್ದೇನೆ, ಅಲ್ಲಿ ಎರಡೇ ಪ್ರೋಗ್ರಾಮ್ ಕೊಟ್ಟಿರುವಂತದ್ದು. ಆನಂತರ ಕಸ್ತೂರಿ ಚಾನಲ್ ನಲ್ಲಿ ಒಂದು ತಿಂಗಳು ಪ್ರೋಗ್ರಾಮ್ ಕೊಟ್ಟಿದ್ದೇನೆ. ಕೆಲವರಿಗೆಲ್ಲ ನಮ್ಮ ಪರಿಚಯ ಇರ್ಬೋದು, ಕೆಲವರಿಗೆ ಇಲ್ಲದೆ ಕೂಡ ಇರ್ಬೋದು, ಅದು ವಿಷಯ ಬೇರೆ. ಸೊ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ಟೆಕ್ನಿಕ್ಸ್ ಏನುಂಟು ಅಲ್ಲಿಂದ ಕೂಡ ಇದನ್ನು ಹೇಳ್ತಾ ಬರ್ತಾ ಇದ್ದೇನೆ. ತುಂಬಾ ಜನ ತುಂಬಾ ಜನ ಪೋಷಕರು ಇದನ್ನ ಫಾಲೋ ಮಾಡಿ ಅವ್ರು ಖುದ್ದು ನನಗೆ ಬಂದು ಹೇಳಿದ್ದಾರೆ, ನೀವು ಹೇಳಿದ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನಮ್ಮ ಮಕ್ಕಳೆಲ್ಲ ಒಂದ್ ಕಡೆ ಕಡಿಮೆ ಕಡಿಮೆ ಮಾರ್ಕ್ಸ್ ತರ್ತಾ ಇದ್ರು, ಈಗ ಅವ್ರು ಇಂಪ್ರೂವ್ಮೆಂಟ್ ಆಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಕೆಲವರೆಲ್ಲ ಡಿಸ್ಟಿಂಕ್ಷನ್ ಲೆವೆಲ್ಗೆ ಹೋದವರು ಕೂಡ ಇದ್ದಾರೆ. ಸೊ ಅವರು ಬಂದು ಹೇಳಿರ್ತಾರೆ, ಅದರಲ್ಲಿ ತುಂಬಾನೇ ಕಾನ್ಫಿಡೆನ್ಸ್ ಇದೆ. ಅದಕ್ಕೋಸ್ಕರ ಅದೇ ಟೆಕ್ನಿಕ್ ಅನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೇನೆ. ಸೊ ಅದನ್ನ ದಯವಿಟ್ಟು ಅದನ್ನ ಒಂದು ಸಿನ್ಸಿಯರ್ ಆಗಿ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರ್ತೀರ. ಓಕೆನಾ? ಫಸ್ಟ್ ಅಪ್ ಆನ್ ಒಂದನೇದಾಗಿ ಏನ್ ಮಾಡ್ಬೇಕು ನೀವು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಕ್ಕಳ ಓದುವಂತ ಸ್ಟಡಿ ರೂಮ್ ಏನಿದೆ ಅಲ್ವಾ, ಆ ಸ್ಟಡಿ ರೂಮ್ ಅನ್ನ ಬಹಳ ಕ್ಲೀನ್ ಆಗಿ ಇಟ್ಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಒಂದು ಸ್ಟಡಿ ರೂಮ್ ಈಗ ಕೆಲವರು ಸಪರೇಟ್ ಮಾಡಿರ್ತಾರೆ, ಇನ್ನು ಕೆಲವರು ಮಾಡಿರೋದೆಲ್ಲ ನೋ ಪ್ರಾಬ್ಲಮ್. ಬಟ್ ಅವರ ಸ್ಟಡಿ ರೂಮ್ ಅಂತ ಇದ್ರೆ ಅದನ್ನ ಬಹಳ ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕಾರಣಕ್ಕ ಸ್ಟಡಿ ರೂಮ್ ಅಲ್ಲಿ ಪಿಂಕ್ ಕಲರ್ ಆಗ್ಲಿ, ರೆಡ್ ಕಲರ್ ಆಗ್ಲಿ, ಗ್ರೀನ್ ಕಲರ್ ಆಗ್ಲಿ ಪೇಂಟ್ ಅನ್ನ ಮಾಡಬಾರ್ದು. ಕ್ರೀಮ್ ಕಲರ್ ಪೇಂಟ್ ಏನಿದೆ ಅವರ ಸ್ಟಡಿ ರೂಮ್ಗೆ ಬಹಳ ಫೇವರಬಲ್ ಆಗುತ್ತೆ. ಕ್ರೀಮ್ ಕಲರ್ ಪೇಂಟ್ ಅನ್ನ ಕೊಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ. ಓಕೆನಾ? ಸೊ ಇದು ಒಂದು ಒಂದೇ ಟೆಕ್ನಿಕ್, ಇದನ್ನ ಫಾಲೋ ಮಾಡಿ ನೋಡಿ. ಒಂದು ವೇಳೆ ಅವರಿಗೆ ಸ್ಟಡಿ ರೂಮ್ ಇಲ್ಲ ಅಂದ್ರೆ ಅವರ ಇಡುವಂತ ಪುಸ್ತಕ ಏನಿದೆ ಅಥವಾ ಅವರ ಒಂದು ಬ್ಯಾಗ್ ಏನ ಬ್ಯಾಗ್ ಅನ್ನ ಚೆಕ್ ಮಾಡಿ ಎಷ್ಟೆಲ್ಲ ಈ ಕಾಗದದ ಉಂಡೆಗಳು ಅದ್ರ ಒಳಗಿದೆ, ದಯವಿಟ್ಟು ಅದನ್ನೆಲ್ಲ ತೆಗೆದು ಎಲ್ಲೊಂದ್ ಕಡೆ ಅದನ್ನ ಬಹಳ ಸ್ವಚ್ಛ ಮಾಡಿ ಅಂತ ಹೇಳ್ತೇನೆ. ಆನಂತರ ಅವರ ಬುಕ್ಸ್ ಏನಿದೆ ಅದನ್ನೆಲ್ಲ ಬಹಳ ಶಿಸ್ತುಬದ್ಧವಾಗಿ ಬಹಳ ಆರ್ಗನೈಸ್ಡ್ ವೇ ಅಲ್ಲಿ ಅದನ್ನ ಇಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಇದರ ಮುಖಾಂತರ ಕೂಡ ಏನಾಗುತ್ತೆ ನೋಡಿ, ನಿಮ್ಮ ಮಕ್ಕಳ ಬುಕ್ಸ್ ಏನಿದೆ ಅದು ಎಷ್ಟು ಆರ್ಗನೈಸ್ಡ್ ಆಗಿರುತ್ತೆ, ಎಷ್ಟು ಶಿಸ್ತುಬದ್ಧವಾಗಿರುತ್ತೆ, ಎಷ್ಟು ಶಿಸ್ತುಬದ್ಧವಾಗಿ ಅದನ್ನ ಮೇಂಟೈನ್ ಮಾಡ್ತೀರಾ ಅಷ್ಟೇ ಚೆನ್ನಾಗಿ ನಿಮ್ಮ ಮಕ್ಕಳು ಕಲಿತಾರೆ ಅಂತ ಒಂದು ಇಂಡಿಕೇಶನ್. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಯಾವ ಮಕ್ಕಳು ಪುಸ್ತಕವನ್ನು ವಿಪರೀತ ಅಸ್ತವ್ಯಸ್ತವಾಗಿ ಇಟ್ಟಿರ್ತಾರೆ, ಎಲ್ಲಂದ್ರಲ್ಲಿ ಬಿಸಾಡಿರ್ತಾರೆ, ಖಂಡಿತ ಅವ್ರಿಗೆ ಓದಿನಲ್ಲಿ ಇಂಟ್ರೆಸ್ಟ್ ಇರಲ್ಲ, ಅಥವಾ ಅವ್ರಿಗೆ ಯಾವ ರೀತಿ ಮಾರ್ಕ್ ಬರ್ಬೇಕು ಅದು ಮಾರ್ಕ್ಸ್ ಬರ್ಲಿಕ್ಕೆ ಅದು ಬಿಡುದಿಲ್ಲ ಅಂತಲೇ ಇಂಡಿಕೇಶನ್. ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅಂತ ಹೇಳಿ ತುಂಬಾನೇ ಚೆನ್ನಾಗಿತ್ತು. ಓಕೆ, ಸೊ ನಿಮ್ಗೆ ಈ ವಿಚಾರ ಗೊತ್ತಾಯ್ತು. ಇನ್ನು ನೆಕ್ಸ್ಟ್ ನಾವೇನ್ ಮಾಡ್ಬೇಕಂದ್ರೆ ನೋಡಿ, ಆ ಮಕ್ಕಳು ಕುಳಿತುಕೊಳ್ಳುವಂತಹ ಕುರ್ಚಿ ಏನಿದೆ ಅಲ್ವಾ, ಒಂದು ಕುರ್ಚಿ ಇರುತ್ತೆ, ಒಂದು ಚೇರ್ ಇರುತ್ತೆ, ಅದರಲ್ಲಿ ಒಂದು ಯೆಲ್ಲೋ ಕಲರ್ ಬಟ್ಟೆಯನ್ನ ಹಾಕಿ ಅಂತ, ಅದರ ಮೇಲೆ ಒಂದು ಯೆಲ್ಲೋ ಕಲರ್ ಬಟ್ಟೆ ಅಲ್ವಾ, ಹಳೆ ಯೆಲ್ಲೋ ಕಲರ್ ಬಟ್ಟೆ ಅಲ್ಲ, ಹೊಸ ಯೆಲ್ಲೋ ಕಲರ್ ಬಟ್ಟೆಯನ್ನ ಒಳ್ಳೆ ರೀತಿಯಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಯೆಲ್ಲೋ ಕಲರ್ ಬಟ್ಟೆಯನ್ನ ತನ್ನಿ ನೀವು ಮಾರ್ಕೆಟ್ ಇಂದ ತಂದು ಅದನ್ನ ಫೋಲ್ಡ್ ಮಾಡಿ ಚಂದ ಮಾಡಿ ಅವ್ರು ಕೂತ್ಕೊಳ್ಳುವಂತಹ ಆ ಒಂದು ಸ್ಟಡಿ ಟೇ ನಿಮ್ಮ ಕುರ್ಚಿ ಮೇಲೆ ಹಾಕಿ ಅದ್ರ ಮೇಲೆ ಅವ್ರನ್ನ ಕೂರಿಸಿ ಉತ್ತರಕ್ಕೆ ಮುಖ ಮಾಡಿ ಓದಿಸ್ಬೇಕಾಗುತ್ತೆ. ಉತ್ತರ ಎಲ್ಲಿ ಅವ್ರನ್ನ ಉತ್ತರಕ್ಕೆ ಮುಖ ಮಾಡಿ ಓದಿಸಿ ಅಂತ ಹೇಳ್ತೇನೆ. ಇದು ಮತ್ತಷ್ಟು ಫೇವರಬಲ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಮಕ್ಕಳು ಉತ್ತರ ಅಂದ್ರೆ ಏನೋ ಅದು ಬುಧನ ಪಾಠ ಆಗಿರ್ತದೆ. ಬುಧ ಬಂದು ಜ್ಞಾನಕಾರಕ, ಬುಧ ಬಂದು ಬುದ್ಧಿಕಾರಕ. ಹಾಗಾದ್ರೆ ಬುದ್ಧಿಕಾರಕನ ಒಂದು ದಿಕ್ಕು ಏನಿದೆ ಅಲ್ಲಿಗೆ ಮುಖ ಮಾಡಿ ಮಕ್ಕಳು ಕೂತಾಗ ಅವರ ಮೆಮೊರಿ ಪವರ್ ಕೂಡ ಇನ್ಕ್ರೀಸ್ ಆಗುತ್ತೆ, ಓದಿನಲ್ಲಿ ಆಸಕ್ತಿ ಬರುತ್ತೆ, ಒಂದಷ್ಟು ಒಳ್ಳೆ ರೀತಿಯಲ್ಲಿ ಆರ್ಗನೈಸ್ ಮಾಡ್ಕೊಂಡು ಓದಿಕೊಂಡು ಹೋಗಿ ಒಂದು ಒಳ್ಳೆ ಮಾರ್ಕ್ಸ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಅವ್ರ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಸೊ ಈ ಒಂದು ಸಣ್ಣ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ನಿಮ್ಮ ಮಕ್ಕಳು ಗೆದ್ದೇ ಗೆಲ್ತಾರೆ. ಓಕೆ, ಆನಂತರ ಏನ್ ಮಾಡಿ ಅಂದ್ರೆ ಅವ್ರಿಗೆ ಯಾವಾಗೆಲ್ಲ ಎಕ್ಸಾಮ್ ಹತ್ತಿರ ಬರುತ್ತಲ್ಲ, ಹತ್ತಿರ ಬರುವುದಕ್ಕೆ ಒಂದು ಹತ್ತು ದಿನ ಮುಂಚೆನೆ ಅವ್ರಿಗೆ ಏನಾದ್ರು ನಾನ್ ವೆಜ್ ಕೊಡೋದಾದ್ರೆ ದಯವಿಟ್ಟು ಅದನ್ನ ಡ್ರಾಪ್ ಮಾಡಿಸಿ. ಒಂದ್ ವೇಳೆ ಕೊಡ್ಲೇಬೇಕಂದಾಗ ಮಧ್ಯಾಹ್ನದ ಹೊತ್ತು ನಾನ್ ವೆಜ್ ಕೊಡಿ, ನಾ ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಕೊಡ್ಲಿಕ್ಕೆ ಹೋಗ್ಬೇಡಿ. ಅಥವಾ ಯಾವುದೇ ರೀತಿಯ ಪನ್ನೀರ್ ಐಟಮ್ಸ್ ಆಗ್ಲಿ, ಅಥವಾ ಹಾಲು ಅಥವಾ ಮೊಸರು ಅಥವಾ ಮಜ್ಜಿಗೆ ಇದನ್ನ ರಾತ್ರಿ ಹೊತ್ತು ಕೊಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತೇನೆ. ಮಕ್ಕಳಿಗೆ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ, ಬೆಳಿಗಿನ ಹೊತ್ತು ತುಂಬಾನೇ ಸುಸ್ತಾಗ್ಲಿಕ್ಕೆ ಶುರು ಆಗುತ್ತೆ, ಇದು ಪರಿಸ್ಥಿತಿ ಇರ್ತದೆ. ಇನ್ನು ಸಂಜೆ ಹೊತ್ತು ಅಂದ್ರೆ ಆ ರಾತ್ರಿ ಹೊತ್ತು ಊಟ ಮಾಡ್ಬೇಕಾದ್ರೆ ಅವರು ಏಳು ಏಳುವರೆ ಗಂಟೆಗಿಂತ ಮುಂಚೆನೆ ಊಟ ಮಾಡಿದ್ರೆ ಬೆಳಗಿನ ಹೊತ್ತು ಅವ್ರು ಬಹಳ ರಿಫ್ರೆಶ್ ಆಗಿರ್ತಾರೆ. ಸೊ ಈ ಟೆಕ್ನಿಕ್ ಅನ್ನು ಕೂಡ ನೀವು ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಇದು ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನು ಈ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವುದೇ ಕಾರಣ ಕೂಡ ಈ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ದಯವಿಟ್ಟು ಜೋರ್ ಮಾಡಬೇಡಿ, ಬೇರೆಯವ್ರ ಜೊತೆ ಕಂಪೇರ್ ಮಾಡಬೇಡಿ, ಆ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಅವ್ರನ್ನ ಹೊಗಳಿ, ನೀವು ಅವರನ್ನ ಉತ್ತೇಜಿಸುವಂತ ಕೆಲಸ ಮಾಡಿ, ಅವ್ರನ್ನ ಮೋಟಿವೇಟ್ ಮಾಡುವಂತ ಕೆಲಸ ಮಾಡಿ. ಅದು ಬಿಟ್ಟು ಬೇರೆಯವ್ರ ಜೊತೆಗೆ ಹೋಲಿಸಿ ಅವರ ಒಂದು ಆತ್ಮವಿಶ್ವಾಸವನ್ನ ಕುಗ್ಗಿಸುವಂತ ಕೆಲಸ ದಯವಿಟ್ಟು ಮಾಡಬೇಡಿ ಅಂತ ಹೇಳಿದ್ರೆ ಮಕ್ಕಳು ನಾರಾಜಾಗ್ಬಿಡ್ತಾರೆ. ಎಷ್ಟು ಮಕ್ಕಳನ್ನ ಹೊಗಳ್ತೀರಾ, ಎಷ್ಟು ಮಕ್ಕಳನ್ನ ಉನ್ನತ ಸ್ಥಾನಮಾನದಲ್ಲಿ ಇಟ್ಟು ನೀವು ಮಾತಾಡ್ತೀರಾ ಅಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಮಾಡಿ, ಏ ನೀನೇ ದೊಡ್ಡವರು, ನೀನು ನೀನ್ ನೀನ್ ತುಂಬಾ ಜಾಣೆ ಅಥವಾ ನೀನ್ ತುಂಬಾ ಜಾಣ, ನಿನ್ನ ಯಾರು ಕೂಡ ಇಲ್ಲ, ನೀನು ಮನಸ್ಸು ಮಾಡಿದ್ರೆ ಇಷ್ಟು ಮಾರ್ಕ್ಸ್ ತೆಗಿಬೋದು, ನೀನು ಹಾಗೆ ಎಲ್ಲ ಹೊಗಳಿ ಅಂತ ಹೇಳ್ತೇನೆ. ಸೊ ಇದು ಮಕ್ಕಳಿಗೆ ತುಂಬಾನೇ ಇಂಪ್ರೆಸ್ ಆಗಿಬಿಡ್ತಾರೆ. ಅದ್ರ ಮುಖಾಂತರ ಅದ್ರ ಮುಖಾಂತರ ಅವರು ನಿಮ್ಮ ನಿಮ್ಮ ಒಂದು ಆ ಏನು ಇಚ್ಛೆ ಇದೆ ಅದಕ್ಕಿಂತಲೂ ವಿರುದ್ಧ ಗತಿಯಲ್ಲಿ ವಿಶೇಷ ರೀತಿಯಲ್ಲಿ ಓದುವಂತಹ ಒಂದು ಭಾಗ್ಯ ಕೂಡ ಅವ್ರ ಪಾಲಿಗೆ ಡೆಫಿನೆಟ್ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಇದನ್ನು ಫಾಲೋ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರ್ತಾರೆ. ಇಲ್ಲಾಂದ್ರೆ ನೀವು ಬೇರೆಯವ್ರ ಜೊತೆ ಅವರನ್ನ ಕಂಪೇರ್ ಕಂಪೇರ್ ಮಾಡಿ ಅವ್ರನ್ನ ಕೆಳಗೆ ಹಾಕಿ ಅವರ ಆತ್ಮವಿಶ್ವಾಸನ ಕುಗ್ಗಿಸಿದ್ರೆ ಮೇ ಬಿ ನಿಮ್ಗೆ ಸಮಸ್ಯೆ ಆಗುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಂಡು ತುಂಬಾನೇ ಫೇವರಬಲ್ ಆಗಿರುತ್ತೆ. ಇನ್ನು ಅವ್ರು ಓದ್ಲಿಕ್ಕೆ ಕೂತಾಗ ಒಂದು ಮುದ್ರೆಯನ್ನ ಮಾಡ್ಬೇಕಾಗುತ್ತೆ, ಚಿನ್ ಮುದ್ರೆ ಅಂತ ಕರಿತೇವೆ, ಅಥವಾ ಅದನ್ನ ನೀವು ಆ ಧ್ಯಾನ ಮುದ್ರೆ ಅಂತ ಕರಿಬೋದು. ಇದು ಈ ಮುದ್ರೆ. ಓಕೆ, ಈ ಮುದ್ರೆಯನ್ನ ಹಾಕಿ ಕುಳಿತುಕೊಂಡು ಓದ್ಬೋದು. ಈಗ ಅವ್ರಿಗೆ ಎರಡು ಕೈಯಲ್ಲಿ ಮಾಡ್ಲಿಕ್ಕೆ ಅಂತೂ ಖಂಡಿತ ಆಗಲ್ಲ. ಒಂದು ಕೈಯಲ್ಲಿ ಬುಕ್ಸ್ ಇಟ್ಕೊಂಡಿರ್ತಾರೆ ಅಥವಾ ಬುಕ್ಸ್ ಅನ್ನ ಪೇಜ್ ಅನ್ನ ಚೇಂಜ್ ಮಾಡ್ತಾ ಹೋಗ್ತಾರೆ ಒಂದು ಕೈಯಲ್ಲಿ, ಪರವಾಗಿಲ್ಲ. ಒಂದು ಎಡಗೈಯಿಂದ ಆದ್ರೂ ಕೂಡ ಈ ಮುದ್ರೆಯನ್ನ ಮಾಡಿ ಕೂತ್ಕೊಳ್ಳಿಕ್ಕೆ ಹೇಳಿ, ಎಡಗೈಯಿಂದ ಈ ಮುದ್ರೆಯನ್ನ ಹೀಗೆ ಮಾಡ್ಕೊಂಡಿರ್ಲಿ, ಮತ್ತೊಂದು ಕಡೆಯಲ್ಲಿ ಅವ್ರು ಓದ್ತಾ ಹೋಗ್ಲಿ ಅಂತ ಹೇಳ್ತೇನೆ. ಇದು ಅವ್ರಿಗೆ ಮೆಮೊರಿ ಇನ್ ಆಗುತ್ತೆ. ಅವ್ರು ಏನ್ ಓದ್ತಾರೆ ಅದೆಲ್ಲವೂ ಕೂಡ ಅವ್ರಿಗೆ ಮೆಮರೈಸ್ ಆಗುವ ಸಾಧ್ಯತೆಗಳೇ ತೀರಾ ಜಾಸ್ತಿ. ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಮಾಡ್ಬೇಕು ಅದನ್ನ. ಓಕೆ, ಅದು ಸಿನ್ಸಿಯರಿಟಿಯಾಗಿ ಮಾಡ್ಬೇಕು. ಮತ್ತೆ ಅದು ಅದು ಒಂದು ತರ ಪೇಷನ್ಸ್ ಇಟ್ಕೊಂಡು ಮಾಡ್ಬೇಕಾಗುತ್ತೆ ಅಲ್ಲ. ಸ್ವಲ್ಪ ಸಮಯ ಹೀಗೆ ಮಾಡೋದು, ಸ್ವಲ್ಪ ಹಾಗಲ್ಲ. ಇದನ್ನು ಹೀಗೇನೆ ಇಟ್ಟುಕೊಂಡು ಇದೇ ರೀತಿ ಇಟ್ಕೊಂಡು ಒಂದು ಕೈಯಿಂದ ಪುಸ್ತಕದ ಪೇಜ್ಗಳನ್ನು ಇದು ಮಾಡಿ ಅವ್ರು ಓದ್ತಾ ಹೋದಾಗ ಉತ್ತರಕ್ಕೆ ಮುಖ ಮಾಡಿ ಖಂಡಿತ ಅವರಿಗೆ ಒಳ್ಳೆ ಮೆಮರೈಸ್ ಆಗುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಇದರ ಮುಖಾಂತರ ಕೂಡ ಅವ್ರಿಗೆ ಬರ್ಲಿಕ್ಕೆ ಶುರು ಆಗುತ್ತೆ. ಓಕೆ, ಪ್ರತಿದಿನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಆ ನೀವು ಇದ್ದುಕೊಂಡು ಅವ್ರಿಗೆ ಸ್ವಲ್ಪ ಕೂತ್ಕೊಂಡು ಅವ್ರಿಗೆಲ್ಲ ಟ್ರೈನಿಂಗ್ ಮಾಡಿ ಸ್ವಲ್ಪ, ಸೊ ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಬಂದೇ ಬರುತ್ತೆ. ಆನಂತರ ನೀವೇನ್ ಮಾಡ್ಬೇಕು, ಈಗ ಅವ್ರು ಓದಿದ್ದವ್ರಿಗೆ ನೆನಪಾಗ್ಬೇಕು. ಕೆಲವೊಮ್ಮೆ ಏನಾಗುತ್ತೆ, ಎಲ್ಲ ಓದಿರ್ತಾರೆ, ಬಟ್ ಪರೀಕ್ಷಾ ಹಾಲಲ್ಲಿ ಹೋದಾಗ ಪಾಪ ಕೆಲವೊಮ್ಮೆ ಮೆಮರೈಸ್ ಆಗಿದ್ದು ಕೂಡ ನೆನಪಿಗೆನೆ ಬರಲ್ಲ, ಅಯ್ಯೋ ಓದಿದ್ದೇನೆ ಹೊಟ್ಟೆಯಲ್ಲುಂಟು ಬಾಯಿಗೆನೆ ಬರ್ತಾ ಇಲ್ಲ. ಅಥವಾ ಈ ಪರಿಸ್ಥಿತಿ ಕ್ರಿಯೇಟ್ ಆಗುವಂತ ಸಂದರ್ಭಗಳು ಇರ್ತವೆ. ಆ ಮೂಮೆಂಟ್ ಅಲ್ಲಿ ಅವ್ರಿಗೆ ಈ ಮುದ್ರೆಯನ್ನು ಹಾಕ್ಲಿಕ್ಕೆ ಹೇಳ್ಬೇಕು. ಓಕೆನಾ? ಇದು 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 ಮೆಮೊರಿ, ಆ ಇದು ಮೆಮೊರಿ ಇನ್ ಆದ್ರೆ ಇದು ಮೆಮೊರಿ ಔಟ್. ಅಂದ್ರೆ ನೀವು ಓದಿದ್ದನ್ನ ನೆನಪು ಮಾಡಿಕೊಳ್ಳುವಂಥದ್ದು. ಇದನ್ನ ಎರಡನ್ನ, ಓಕೆ, ಒಂದು ನಿಮ್ಮ ಯಾವುದು ಉಂಗುರದ ಬೆರಳು ಮತ್ತೆ ಹೆಬ್ಬೆರಳು, ಇದನ್ನ ಇಲ್ಲಿ ಟಚ್ ಮಾಡಿ ಇಲ್ಲಿ ಹೀಗೆ ಪ್ರೆಸ್ ಮಾಡಿದ್ರೆ ಸಾಕು. ಆ ಇದೇನಾಗುತ್ತೆ, ನಿಮ್ಗೆ ಮೆಮೊರಿ ಔಟ್ ಆಗುತ್ತೆ. ಅಂದ್ರೆ ಏನ್ ಓದಿದ್ದೀರಾ ಅದೆಲ್ಲ ಮತ್ತೆ ಜ್ಞಾಪಕಕ್ಕೆ ಬರ್ಲಿಕ್ಕೆ ಶುರುವಾಗುತ್ತೆ. ಇದನ್ನ ಈ ತರ ಪ್ರೆಸ್ ಮಾಡ್ಬೇಕಾಗುತ್ತೆ, ಓಕೆನಾ. ಈಗ ಇದನ್ನ ನೀವು ಪರೀಕ್ಷಾ ಹಾಲಲ್ಲಿ ಕೂತ್ಕೊಂಡು ಮಾಡಿದಾಗ ಯಾರು ಕೂಡ ಇದನ್ನ ನೋಡಲ್ಲ, ಯಾರಿಗೂ ಯಾರಿಗೂ ಗಮನಕ್ಕೂ ಬರೋದಿಲ್ಲ, ಏನು ಚಿಂತೆ ಕೂಡ ಇಲ್ಲ. ನೀವು ಡೆಫಿನೆಟ್ ಆಗಿ ಇದನ್ನ ಮಾಡ್ಬೋದು. ಯಾವಾಗ ನಿಮ್ಗೆ ಆ ಒಂದು ನೀವು ಓದಿದ್ದು ಮರ್ತೋಯ್ತು, ಬರ್ತಾನೆ ಇಲ್ಲ, ಹೊಟ್ಟೆಯಲ್ಲಿ ಬಾಯಿಗೆ ಬರ್ತಾ ಇಲ್ಲ, ಆ ಸಂದರ್ಭದಲ್ಲಿ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಖಂಡಿತ ನೋಡಿ ತುಂಬಾನೇ ಚೆನ್ನಾಗಿರ್ತೀರ. ಇದು ಬಂದು ನಿಮ್ಗೆ ಮೆಮೊರಿ ಇನ್ ಆದ್ರೆ ಚಿನ್ಮುದ್ರೆ, ಆನಂತರ ಈ ಮುದ್ರೆ ಬಂದು ನಿಮ್ಗೆ ಮೆಮೊರಿ ರೀಕಾಲ್ ಅಂತ ಕರಿತೇವೆ. ಮೆಮೊರಿ ರೀಕಾಲ್ ಆಗುತ್ತೆ ಇದರ ಮುಖಾಂತರ. ಸೊ ಇದನ್ನ ನೀವು ಮಕ್ಕಳು ಮಾಡ್ಬೋದು, ನೀವು ಕೂಡ ಸಮೇತ ನೀವು ಕೂಡ ಇದನ್ನ ಪ್ರಯತ್ನ ಮಾಡಿ ನೋಡ್ಬೋದು. ಈಗ ಕೆಲವರ ಹೆಸರು ನೆನಪಾಗಲ್ಲ, ಇನ್ನು ಯಾವ ಏನೋ ಏನೋ ಒಂದು ಎಣ್ಸ್ಕೊಂಡಿದ್ದಾರಪ್ಪ ಯಾವ್ದು ನೆನಪಾಯ್ತು, ನೀವು ಇದನ್ನ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿದಾಗ ಡೆಫಿನೆಟ್ ಆಗಿ ನಿಮ್ಗೆ ಮೆಮೊರಿ ರೀಕಾಲ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ಅದು ಆಗಿಯೇ ಆಗುತ್ತೆ. ಸೊ ಅದರ ಮುಖಾಂತರ ಕೂಡ ನೀವು ಇದನ್ನ ಕಂಟಿನ್ಯೂ ಮಾಡಿದಾಗ ಏನು ನಿಮ್ಗೆ ಮರ್ತು ಹೋಗಿದೆ ಅದೆಲ್ಲ ನೆನಪಿಗೆ ಬರುವಂತ ಸಾಧ್ಯತೆ ತೀರಾ ಜಾಸ್ತಿ. ಮಕ್ಕಳಿಗೆ ಟೆಕ್ನಿಕ್ ಅನ್ನ ಹೇಳಿಕೊಡಿ ಅಂತ ಹೇಳ್ತೇನೆ. ಪರೀಕ್ಷಾ ಹಾಲಲ್ಲಿ ಕೂತ್ಕೊಂಡು ಒಂದು ವೇಳೆ ಅವರಿಗೆ ಮರ್ತು ಹೋಯ್ತು, ಏನು ಮಾಡೋಕ್ಕಾಗಲ್ಲ, ಅಥವಾ ಮೆಲ್ಲನೆ ಅವರಷ್ಟಕ್ಕೆ ಅವರು ಇದನ್ನ ಹೀಗೆ ಯಾವುದೇ ಕೈಯಿಂದ ಮಾಡ್ಕೊಳ್ಬೋದು. ಅದಕ್ಕೆ ಉಂಗುರದ ಬೆರಳು ಮತ್ತೆ ಹೆಬ್ಬೆರಳನ್ನ ಒಟ್ಟು ಮಾಡಿ ಹೀಗೆ, ಓಕೆನಾ, ಮೆಮೊರಿ ರೀಕಾಲ್ ಆಗುತ್ತೆ, ಓಕೆನಾ. ಇದನ್ನ ಪ್ರೆಸ್ ಮಾಡ್ಬೇಕಿಲ್ಲ, ಇದರ ತುದಿಯನ್ನ ಪ್ರೆಸ್ ಮಾಡ್ಬೇಕಿಲ್ಲ, ಓಕೆ, ಮೆಮೊರಿ ರೀಕಾಲ್ ಆಗುತ್ತೆ, ಡೆಫಿನೆಟ್ ಆಗಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಸೊ ಇದನ್ನ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತ ಯೋಗ ಭಾಗ್ಯ ಇದರ ಮುಖಾಂತರ ಕೂಡ ಕ್ರಿಯೇಟ್ ಅಂತೂ ಆಗಿಯೇ ಆಗುತ್ತೆ. ಇನ್ನು ಪರೀಕ್ಷೆಯ ದಿನ, ಯಾವಾಗ ಪರೀಕ್ಷೆ ಇರುತ್ತೆ ಅದಕ್ಕಿಂತ ಮುಂಚೆ ಕೂಡ ನೀವು ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಪರೀಕ್ಷೆಯ ದಿನ ಬಹಳ ವಿಶೇಷವಾಗಿ ಏನ್ ಮಾಡ್ಬೇಕು ನೀವು ನೋಡಿ, ಅವ್ರಿಗೆ ಇವತ್ತು ಯಾವ ಪರೀಕ್ಷೆ ಇದೆ, ಯಾವ ಮಕ್ಕಳಿಗೂ ಆಗುತ್ತೆ ಆಯ್ತಾ. ನೀವು ನೀವು ಬಾಲ್ವಾಡಿಯಿಂದ ಹಿಡಿದು ನೀವು ಡಿಗ್ರಿವರೆಗೆ ನೀವು ಯಾ ಏನೆಲ್ಲ ಹೈಯರ್ ಎಜುಕೇಶನ್ ಮಾಡ್ತೀವಿ, ಯಾರಿಗೂ ಬೇಕಾದ್ರೂ ಈ ಟೆಕ್ನಿಕ್ ಅನ್ನು ನೀವು ಫಾಲೋ ಮಾಡ್ಬೋದು. ಖಂಡಿತ ಅವರು ಒಂದು ಒಳ್ಳೆಯ ಇಂಪ್ಯಾಕ್ಟ್ ಅನ್ನ ಪಡ್ಕೊಂಡು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇರುತ್ತೆ, ನೀವು ಚಿಂತೆ ಮಾಡುವಂತ ಅಗತ್ಯ ಇಲ್ಲ, ಓಕೆ. ಇನ್ನೊಂದು ವಿಚಾರ ಏನಂದ್ರೆ, ಎಲ್ಲೊಂದ್ ಕಡೆ ಅವರ ಪರೀಕ್ಷೆಯ ದಿನ, ಓಕೆ, ಎಕ್ಸಾಮ್ ನ ದಿನ, ಇದನ್ನ ನೆನ್ಪಿಟ್ಕೊಳ್ಬೇಕು, ಓಕೆ. ಎಕ್ಸಾಮ್ ನ ದಿನ ನೀವೇನ್ ಮಾಡ್ಬೇಕು, ಯಾವ ಎಕ್ಸಾಮ್ಗೆ ಅವ್ರು ಹೋಗ್ತಾ ಇದ್ದಾರೆ ಆಕ್ಚುಲಿ ಅಲ್ವಾ. ಇವತ್ತು ಗಣಿತ ಇರ್ತದೆ, ವಿಜ್ಞಾನ ಇರ್ತದೆ, ಇನ್ನೇನು ಇರ್ತದೆ, ಅಕೌಂಟ್ಸ್ ಇರ್ತದೆ, ಏನ್ ಬೇಕಾದ್ರೂ ಇರ್ಲಿ, ಪರವಾಗಿಲ್ಲ, ಓಕೆ. ಸೊ ಅದಕ್ಕೆ ಸಂಬಂಧಪಟ್ಟಂತ ಬುಕ್ಸ್ ಅನ್ನ ಅಲ್ವಾ, ಈಗ ಅವ್ರು ಬುಕ್ಸ್ ಅನ್ನ ತೆಗೆದುಕೊಂಡು ಹೋಗ್ತಾರೆ ಅಂದ್ರೆ ಮೊದಲೇ ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ ಬುಕ್ಸ್ ಅನ್ನ, ಅದು ಚೆನ್ನಾಗಿ ವರ್ಕ್ ಆಗುತ್ತೆ. ಅಥವಾ ಅದರ ಮೈನ್ ಪೇಜ್ ಅನ್ನಾದ್ರೂ ಕೂಡ ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ, ಅದು ಕೂಡ ವರ್ಕ್ ಆಗುತ್ತೆ. ಅಥವಾ ಅವರ ಬುಕ್ಸ್ ಉಂಟು ಅಂತ ಆದಾಗ ಟೆಕ್ಸ್ಟ್ ಬುಕ್ ಆದ್ರೆ ಟೆಕ್ಸ್ಟ್ ಬುಕ್, ನೋಟ್ಸ್ ಬುಕ್ ಆದ್ರೆ ನೋಟ್ಸ್ ಬುಕ್ ಇಡ್ಲಿಕ್ಕೆ ಸಾ ಅದನ್ನ ನೀವು ಎತ್ತಿಡ್ಲಿಕ್ಕೆ ಸಾಧ್ಯತೆ ಅಂದ್ರೆ ಎತ್ತಿಡಿ. ಅದನ್ನ ಏನ್ ಮಾಡ್ಬೇಕು ನೀವು, ಅವರ ಬುಕ್ಸ್ ಅನ್ನ ನೀವೇನ್ ಮಾಡ್ಬೇಕು, ನಿಮ್ಮ ಮನೆಯ ಈಶಾನ್ಯದ ಭಾಗದಲ್ಲಿ ಅವರ ಬುಕ್ಸ್ ಅನ್ನ ಇಡ್ಬೇಕು, ಓಕೆನಾ. ಅವ್ರು ಯಾವಾಗ ಯಾವಾಗ ಆ ಎಜುಕೇಶನ್ ಸಾರಿ ಆ ಪರೀಕ್ಷೆ ಬರೀಲಿಕ್ಕೆ ಹೋಗ್ತಾರೆ, ಆ ದಿನದ ಮಟ್ಟಿಗೆ ಆ ದಿನದ ಸಬ್ಜೆಕ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ ಬುಕ್ ಅನ್ನ ಒಂದು ನಿಮ್ಮ ಆ ನಿಮ್ಮ ನಾರ್ತ್ ಈಸ್ಟ್ ಅಂದ್ರೆ ಈಶಾನ್ಯ ಭಾಗ, ಮನೆಯ ಈಶಾನ್ಯ ಭಾಗದಲ್ಲಿ ಇಟ್ಕೊಳ್ಬೇಕು. ಮತ್ತೊಂದು ಬುಕ್ಸ್ ಅನ್ನ ನೀವು ಅವರ ಮನೆಯ ನೈಋತ್ಯ ಭಾಗದಲ್ಲಿ ಇಟ್ಕೊಳ್ಬೇಕು. ಈಗ ಅದು ಇಲ್ಲ ಅಂದ್ರೆ ಅದಕ್ಕೆ ಅರೇಂಜ್ಮೆಂಟ್ ನೀವು ಮಾಡ್ಬೇಕಾಗುತ್ತೆ, ಓಕೆನಾ. ಒಂದು ಈಶಾನ್ಯ ಭಾಗದಲ್ಲಿ ಮತ್ತೊಂದು ನೈಋತ್ಯ ಭಾಗದಲ್ಲಿ ಇಡ್ಬೇಕು. ನೋಡಿ, ಅವ್ರಿಗೆ ಅಲ್ಲಿ ಅಲ್ಲಿ ಅವರ ಎಕ್ಸಾಮ್ ಏನುಂಟು ಅದು ಬಹಳ ಚೆನ್ನಾಗಿ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಆಯ್ತಾ? ಪ್ರತಿ ಬಾರಿ ಕೂಡ ಏನೆಲ್ಲ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟ್ ರಿಲೇಟೆಡ್ ಯಾವುದೇ ಟೆಕ್ಸ್ಟ್ ಬುಕ್ ಇರ್ಬೋದು, ನೋಟ್ಸ್ ಬುಕ್ ಇರ್ಬೋದು, ಯಾವ್ದನ್ನಾದ್ರೂ ನೀವು ಖಂಡಿತ ನಿಮ್ಮ ನಾರ್ತ್ ಈಸ್ಟ್ ಮತ್ತೆ ನಿಮ್ಮ ಸೌತ್ ವೆಸ್ಟ್ ಅಂದ್ರೆ ನೈಋತ್ಯ ಭಾಗದಲ್ಲಿ ಇಟ್ಟಾಗ ಅವ್ರಿಗೆ ಅಲ್ಲಿ ತುಂಬಾ ಒಳ್ಳೆಯ ರಿಸಲ್ಟ್ ಬರುತ್ತೆ, ಅವ್ರಿಗೆ ಮೆಮರೈಸ್ ಆಗುತ್ತೆ, ಅವರು ಖಂಡಿತ ಬರೀತಾರೆ ಕೂಡ. ಈ ಟೆಕ್ನಿಕ್ ಅನ್ನ ತುಂಬಾ ಮಂದಿಗೆ ಹೇಳಿಕೊಟ್ಟಿದ್ದೇವೆ, ತುಂಬಾ ಮಂದಿ ಇದನ್ನ ಇಟ್ಟುಕೊಂಡು ತುಂಬಾನೇ ಪ್ರೋಗ್ರೆಸ್ ಅನ್ನ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ತುಂಬಾ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಇನ್ನು ಅವರಿಗೆ ಬೇಕಾದಂತ ಯಾವುದೇ ಮಂತ್ರವನ್ನು ಕೂಡ ನೀವು ಕೊಡ್ಬೇಕು, ಕೊಡಿಬೇಕಾದ್ರೆ ಅದನ್ನ ಉಚ್ಚಾರಣೆ ಮಾಡ್ಲಿಕ್ಕೆ ಹೇಳಿ ಅಥವಾ ಮೊಬೈಲ್ ಅಲ್ಲಿ ಹಾಕಿಕೊಂಡು ಕೇಳಿಸ್ಕೊಳ್ಳಿಕ್ಕೆ ಹೇಳಿ, ಪರವಾಗಿಲ್ಲ. ನಾನು ಯಾವುದೇ ಮಂತ್ರವನ್ನು ಇಲ್ಲಿ ಕೊಡ್ತಾ ಇಲ್ಲ ನಿಮ್ಗೆ. ಬಟ್ ಇನ್ನೊಂದು ಟೆಕ್ನಿಕ್ ಹೇಳಿಕೊಡ್ತೇನೆ ನಿಮ್ಗೆ ಕೊನೆಯದಾಗಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಬಹಳ ವಿಶೇಷವಾಗಿ ಈಗ ನಿಮ್ಮ ಮಕ್ಕಳ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಉಂಟು, ಆ ಇನ್ನೇನೊಂದು ಐದು ದಿನ ಬಾಕಿ ಇದೆ, ನೆಕ್ಸ್ಟ್ ನೆಕ್ಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಆವಾಗ ನೀವೇನ್ ಮಾಡ್ಬೇಕು, ಒಂದು ಪೇಪರ್ ತಗೊಳ್ಳಿ, ಒಂದು ಪೇಪರ್ ತಗೊಳ್ಳಿ. ಆ ಪೇಪರ್ ಅಲ್ಲಿ ಅದು ನಿಮ್ಗೆ ಚೌಕಾಕಾರದ ಪೇಪರ್ ಇರ್ಲಿ ಪರವಾಗಿಲ್ಲ, ಓಕೆ. ಅಂದ್ರೆ ಆ ಸಾಧಾರಣ ಸ್ಕ್ವೇರ್ ಶೇಪ್ ಅಲ್ಲಿ ಇರ್ಬೇಕು, ಫೈವ್ ಬೈ ಫೈವ್ ಆ ರೀತಿ ಅಲ್ವಾ, ಐದು ಇಂಚು ಐದು ಇಂಚು ಹಾಗೆ ಸ್ಕ್ವೇರ್ ಶೇಪ್ ಅಲ್ಲಿ ಇರೋ ಪೇಪರ್ ತಗೊಳ್ಳಿ. ಅದರಲ್ಲಿ ಬ್ಲೂ ಕಲರ್ ಪೆನ್ ಅಲ್ಲಿ ನೀವೇನ್ ಬರಿಬೇಕು, ನನ್ನ ಮಗನಿಗೆ ಅಥವಾ ಮಗಳಿಗೆ ಇಂತಹ ಎಕ್ಸಾಮ್ ಅಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಮಾರ್ಕ್ ಬಂದಿದೆ, ಮತ್ತೆ ಕೆಳಗಡೆ thank you universe, ಓಕೆನಾ. ನನ್ನ ಮಗನಿಗೆ ಅಥವಾ ಮಗಳಿಗೆ, ಮಗ ಅಂದ್ರೆ ಮಗ ಮಗಳಿಗೆ ಇಂತಿಷ್ಟು ಪರ್ಸೆಂಟೇಜ್ ಮಾರ್ಕ್ ಬಂದಿದೆ ಬಂದಿದೆ ಅಂತಲೇ ಬರೆಯುವುದು, ಓಕೆ. ಆನಂತರ thank you universe ಅಂತ ಬರೆಯುವುದು. ಅದನ್ನ ಏನ್ ಮಾಡ್ಬೇಕು, ನಿಮ್ಮ ಮನೆಯ ಪಶ್ಚಿಮದ ಭಾಗದಲ್ಲಿ ಅಂಟಿಸ್ಬಿಡ್ಬೇಕು, ಓಕೆನಾ. ಎಕ್ಸಾಮ್ ಆಗುವವರೆಗೆ ಕೂಡ ಅದು ಅಲ್ಲೇ ಇರಬೇಕು, ರಿಸಲ್ಟ್ ಬರುವವರೆಗೆ ಕೂಡ ಅಲ್ಲೇ ಇರ್ಬೇಕು, ಅದು ಅಂಟಿಸ್ಬಿಡ್ಬೇಕು. ಈಗ ಇದನ್ನ ಪರ್ಸೆಂಟೇಜ್ ಹೇಗೆ ಬರೀತೀರಾ ಅದು ವಿಶೇಷ. ಇಲ್ಲಿ ಏನಾಗುತ್ತೆ ಗೊತ್ತಾ, ಈಗ ಎನ್ಸ್ಕೊಳ್ಳಿ ನಿಮ್ಮ ಮಕ್ಕಳು ಎಲ್ಲೋ ಒಂದ್ ಕಡೆ ಫೋರ್ಟಿ ಪರ್ಸೆಂಟ್ ತರ್ತಾ ಇದ್ದಾರೆ ಮಾರ್ಕ್ ಅಂದಾಗ ನೀವು sixty to sixty five percent ಅದರಲ್ಲಿ ಬರಿಬೋದು, ತೊಂದರೆ ಇಲ್ಲ. ಸಿಕ್ಸ್ಟಿ ಪರ್ಸೆಂಟ್ ಬರ್ತಾ ಉಂಟು ಅಂತ ಆದಾಗ eighty to eighty five percentage ಬರಿಬೋದು, ತೊಂದರೆ ಇಲ್ಲ. ಸರ್ ಏಯ್ಟಿ ಏಯ್ಟಿ ಪರ್ಸೆಂಟೇ ಬರ್ತಾ ಉಂಟು ಅಂತ ಆದಾಗ ನೀವು ಅಲ್ಲಿ ನೈಂಟಿ ಫೈವ್ ವರೆಗೂ ಕೂಡ ಬರಿಬೋದು, ತೊಂದರೆ ಇಲ್ಲ, ಓಕೆನಾ. ಆನಂತರ ನೀವು ಎಲ್ಲೊಂದ್ ಕಡೆ ನೈಂಟಿ ನೈಂಟಿ ಫೈವ್ ಅವರಿಗೆ ಬರ್ತಾ ಉಂಟು ಅಂತ ಆದಾಗ ಅಥವಾ ನೀವು ಹಂಡ್ರೆಡ್ ಪರ್ಸೆಂಟ್ ಬರೆದ್ರು ಕೂಡ ತೊಂದರೆ ಇಲ್ಲ, ಓಕೆ, ಬರಿಬೋದು. ಬಟ್ ಹೇಳುವ ವಿಚಾರ ಏನಂದ್ರೆ, ಎಲ್ಲೊಂದ್ ಕಡೆ ಒಬ್ಬ ವ್ಯಕ್ತಿಗೆ ಅಥವಾ ಒಬ್ಬ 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 ಹುಡುಗನಿಗೆ ಅಥವಾ ಒಬ್ಬ ವಿದ್ಯಾರ್ಥಿಗೆ ಆ ಫೋರ್ಟಿ ಪರ್ಸೆಂಟ್ ಮಾರ್ಕ್ ಬರ್ತಾ ಉಂಟು. ಆ ಫೋರ್ಟಿ ಪರ್ಸೆಂಟ್ ಮಾರ್ಕ್ ಬರ್ತಾ ಇರ್ಬೇಕಾದ್ರೆ ನೀವೆಲ್ಲೊಂದ್ ಕಡೆ ಡೈರೆಕ್ಟ್ ಆಗಿ ಅದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಅಂದಾಗ ಮೇ ಬಿ ಅಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬೋದು, ಅಲ್ಲಿ ಪ್ರಾಬ್ಲಮ್ ಕೂಡ ಕ್ರಿಯೇಟ್ ಆಗುವಂತ ಸಾಧ್ಯತೆ ಉಂಟು. ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಾದಂತ ಅನಿವಾರ್ಯತೆ. ಅಂದ್ರೆ ನಿಮ್ಮ ಮಕ್ಕಳಿಗೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ ಅದಕ್ಕಿಂತ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟೇಜ್ ಜಾಸ್ತಿ ಮಾಡಿ ನೀವು ಅಲ್ಲಿ ಬರ್ದು ಹಾಕಿ, ಅದಕ್ಕಿಂತ ಜಾಸ್ತಿ ಕೂಡ ಬರ್ಬೋದು, ವಿಷಯ ಬೇರೆ. ಬಟ್ ಅದನ್ನ ಬರ್ದು ಹಾಕಿದಾಗ ಅಲ್ವಾ ನಿಮ್ಗೊಂದು ಗೊತ್ತಿರುತ್ತಲ್ಲ ನನ್ನ ಮಕ್ಳು ಇಂತಿಷ್ಟು ಅವರೇಜ್ ಅಲ್ಲಿ ಬರ್ಬೋದು ಅಂತ, ಅಷ್ಟೇ ಪರ್ಸೆಂಟೇಜ್ ಮಾರ್ಕ್ ಅನ್ನ ನೀವು ಬರ್ದು ಅದ್ರ ಪೇಪರ್ ಅಲ್ಲಿ ಬರ್ದು ಒಂದು ಕಾಗದಲ್ಲಿ, ಓಕೆ, ಸ್ಕ್ವೇರ್ ಶೇಪ್ ನ ಕಾಗದಲ್ಲಿ ಬರ್ದು thank you universe ಅಂತ ಬರ್ದು ಅದನ್ನ ಒಂದು ಒಳ್ಳೆಯ ದಿನ ನೋಡಿ ನೀವು ನಿಮ್ಮ ಪಶ್ಚಿಮದ ಭಾಗದಲ್ಲಿ ಅಂಟಿಸಿ ಅಂತ ಹೇಳ್ತೇನೆ. ಸೊ ಎರಡು ಮೂರು ಮಕ್ಕಳಿದ್ರೆ ಎರಡು ಮೂರು ಚೀಟಿಯನ್ನು ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ತೇನೆ. ಅಥವಾ ಒಂದೇ ಚೀಟಿಯಲ್ಲಿ ಎರಡು ಮೂರು ಮಕ್ಕಳಿಗೆ ಸಂಬಂಧಪಟ್ಟಂತೆ ಕೂಡ ನೀವು ಅದನ್ನ ಬರಿಬೋದು ಅಂತ ಹೇಳ್ತೇನೆ. ಅದು ಆಲ್ಮೋಸ್ಟ್ ಅದರಲ್ಲಿ ಎಷ್ಟು ಬರ್ದಿರ್ತೀರಾ ಅಷ್ಟೇ ಒಂದು ರಿಸಲ್ಟ್ ಬರುವಂತ ಅಥವಾ ಅಷ್ಟೇ ಒಂದು ಪರ್ಸೆಂಟೇಜ್ ಬರುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯೂನಿವರ್ಸ್ ಏನ್ ಮಾಡಿದೆ, ಯಾಕಂದ್ರೆ ನಿಮ್ಮ ಆ ನಿಮ್ಮ ಪಶ್ಚಿಮದ ಭಾಗ ಏನೋದು ರಿಲೇಟೆಡ್ ಟು ಮ್ಯಾನಿಫೆಸ್ಟೇಷನ್, ಅದು ಅಲ್ಲಿ ಎರಡು ದೇವತೆಗಳಿರ್ತಾರೆ, ಸುಗ್ರೀವ ಮತ್ತೆ ಪುಷ್ಪದಂತ ಅಂತ, ಅಥವಾ ಈ ಎರಡು ದೇವತೆಗಳು ಮತ್ತೆ ವರುಣನ ಜಾಗ ಅದು, ಅದು ಮ್ಯಾನಿಫೆಸ್ಟೇಷನ್ ಅನ್ನ ಕೊಡುವಂತ, ಅದಕ್ಕೋಸ್ಕರ ಅಲ್ಲಿ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ನೀವು ಏನೇ ಬರೆದ್ರು ಕೂಡ ನಿಮ್ಮ ಲಾಭಕ್ಕೆ ಸಂಬಂಧಪಟ್ಟ ಕೆಲಸ ಮಾಡುತ್ತೆ. ಅದರಿಂದಾಗಿ ಅಲ್ಲಿ ಈ ಒಂದು ಇಚ್ಛೆಗಳನ್ನ ಮಕ್ಕಳಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಸಂಬಂಧ ಈ ಒಂದು ಇಚ್ಛೆಗಳನ್ನ ದಯವಿಟ್ಟು ಬರೆದು ಹಾಕ್ಬೋದು, ತೊಂದರೆ ಇಲ್ಲ. ಬಟ್ ಮಕ್ಕಳಷ್ಟೇ ಮೆಹನತ್ ಮಾಡ್ಬೇಕು, ಮಕ್ಕಳಷ್ಟೇ ಕಷ್ಟಪಡ್ಬೇಕು, ಓದ್ಬೇಕು. ನಾವು ಹೇಳಿದ ಎಲ್ಲಾ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡ್ಬೇಕು ಮಾಡ್ಬೇಕಾದಂತಹ ಅನಿವಾರ್ಯತೆ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಆನಂತರ ಕೊನೆಯದಾಗಿ ನಿಮ್ಮ ಮನೆಯ ನಾರ್ತ್ ಈಸ್ಟ್ ಕಾರ್ನರ್, ಈಶಾನ್ಯದ ಭಾಗ ಏನಿದೆ ಅದು ರಿಲೇಟೆಡ್ ಟು ಮೈಂಡ್, ಮೈಂಡ್ ಕ್ಲಾರಿಟಿಯ ಜಾಗ ಅದು. ಹಾಗಾದ್ರೆ ಆ ಪಾರ್ಟ್ ಅಲ್ಲಿ ಏನಾದ್ರೂ ಬ್ಲಾಕ್ ಕಲರ್ ಬಂದಿದೆ ಅಂದಾಗ ಪ್ರಾಬ್ಲಮ್ ಆಗ್ಬೋದು. ಕೆಲವೊಂದು ಬಾರಿ ಬ್ಲೂ ಕಲರ್ ಕೂಡ ತೊಂದರೆಯನ್ನು ಕೊಡುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಬ್ಲೂ ಕಲರ್ ಪರವಾಗಿಲ್ಲ, ಬಟ್ ತೊಂದರೆ ಕೊಟ್ರೆ ಬ್ಲೂ ಕಲರ್ ತೆಗೆದು ಕ್ರೀಮ್ ಕಲರ್ಗೆ ಅದನ್ನ ಟರ್ನ್ ಮಾಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಅಲ್ಲಿ ಯಾವುದೇ ಕಾರಣಕ್ಕೂ ಡಂಪ್ ಮಾಡ್ಕೊಳ್ಳುವುದಾಗ್ಲಿ ಅಥವಾ ಬ್ಲಾಕ್ ಕಲರ್ನ ಯಾವುದೇ ವಸ್ತುಗಳನ್ನ ಇಟ್ಟಿರುವುದರಿಂದ ನಿಮ್ಮ ಮೈಂಡ್ ಏನಾಗುತ್ತೆ ಬ್ಲಾಕ್ ಆಗುತ್ತೆ, ಮಕ್ಕಳ ಮೈಂಡ್ ಸಮೇತ ಬ್ಲಾಕ್ ಆಗುತ್ತೆ. ಸೊ ನಾರ್ತ್ ಈಸ್ಟ್ ಕಾರ್ನರ್ ಅನ್ನ, ಈಶಾನ್ಯದ ಭಾಗವನ್ನ ಶುಚಿತ್ವಕ್ಕೆ ಒಳಪಡಿಸಿ ತುಂಬಾನೇ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅಲ್ಲಿ ಕಿಟಕಿ ಬಾಗಿಲಿದ್ರೆ ಯಾವಾಗಲೂ ಅದನ್ನು ಓಪನ್ ಮಾಡಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಇದರ ಮುಖಾಂತರ ಏನಾಗುತ್ತೆ, ಡೆಫಿನೆಟ್ ಆಗಿ ಮಕ್ಕಳ ಮೆಮೊರಿ ಮೆಮೊರಿ ಪವರ್ ಇನ್ಕ್ರೀಸ್ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ, ಮೆಮೊರೈಸ್ ಆಗುತ್ತೆ, ಓದಿದ್ದೆಲ್ಲ ಅವ್ರಿಗೆ ನೆನಪಿಗೆ ಬರ್ಲಿಕ್ಕೆ ಶುರು ಆಗುತ್ತೆ. ದಯವಿಟ್ಟು ಸಣ್ಣ ಸಣ್ಣ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ. ಖಂಡಿತವಾಗಿಯೂ ನಿಮ್ಮ ಮಕ್ಕಳು ಇದನ್ನ ಫಾಲೋ ಮಾಡೋದ್ರಿಂದ ಯಾವತ್ತಿಗೂ ನಂಬರ್ ಒನ್ ಆಗಿರ್ತಾರೆ. ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ, ಇನ್ ನಿಮ್ಮ ಕೈಯಲ್ಲಿದೆ, ಗೊತ್ತಾಗುತ್ತೆ. ಓಕೆ, ಸೊ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನಪ್ಪ. ಯಾರಿಗೆಲ್ಲ ವಾಸ್ತು ಕ್ಲಾಸ್ಗೆ ಜಾಯ್ನ್ ಆಗ್ಬೇಕು ಅವರಿಗೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಒಂದು ವಿವರಣೆಯನ್ನು ಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನ ಫಾಲೋ ಮಾಡಿ ವಾಸ್ತು ಕ್ಲಾಸ್ಗೆ ಜಾಯ್ನ್ ಆಗಿ ಅಂತ ಹೇಳ್ತೇನೆ. ಆನಂತರ ಯಾರೆಲ್ಲ ಹೊಸಬರು ಇದ್ದಾರೆ ಅವರೆಲ್ಲ ನಮ್ಮ ಒಂದು ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ಏನ್ ಮಾಡಿ ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಅದರ ಜೊತೆಗೆ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.